ಬನ್ನಿ ಫ್ರೆಂಡ್ಸ್, ಖಾರ ಪೊಂಗಲ್ ಮಾಡೋದು ವಿಧಾನ ಹೇಗೆ ಅಂತ ನೋಡೋಣ, ಮಾಡೋಣ. ನೋಡಿ, ಕಾಳು ಮೆಣಸು ಮತ್ತು ಹೆಸರುಬೇಳೆ, ದಾಲ್ ಅಕ್ಕಿ 2 ಲೋಟ, ಹಸಿರುಬೇಳೆ 1.5 ಲೋಟ, 1 ಸ್ಪೂನು ಕಾಳು ಮೆಣಸು ಹಾಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಅಕ್ಕಿ ಇದೆಲ್ಲ ನೆಂದರೆ ಚೆನ್ನಾಗಿ ಬರುತ್ತೆ ಅಂತ. ಗೋಡಂಬಿ ಹಾಕ್ಕೋತಾ ಇದ್ದೀನಿ 1 ಸ್ಪೂನು. ಒಂದು 10 ಗೋಡಂಬಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ಕೊಂಡಿದ್ದೀನಿ. ಒಂದು ಹೆಬ್ಬೆರಳು ಗಾತ್ರ ಶುಂಠಿ ಕಟ್ ಮಾಡಿ ಸಣ್ಣಕ್ಕೆ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 6 ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹುಡಿ ಒಂದು 1/4 ಚಮಚ ಅರಿಶಿನ ಹುಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಳ್ಳಿ, ಮತ್ತು ಆಮೇಲೆ ಹಾಕ್ಕೋಬೇಕು. ಕಾಯೆಲ್ಲ ಆಡಿಸಿ ಹಾಲು ತಗೊಂಡು ಹಾಕೊಳ್ಳುವಾಗ ಹಾಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕ್ಲೋಸ್ ಮಾಡೋಣ. ಮುಗ್ದಿದೆ. ಕೂಗಿಸ್ಕೊಳ್ಳೋಣ 2 ವಿಷಿಲ್. ಒಂದು ವಿಸಿಲ್ ಆಯಿತು, ಹಾಗೆ ಹೋಗ್ಬಿಟ್ಟೆ. ಎರಡನೇ ವಿಸಿಲು. ಇದು ಕಾಯಿ ಹಾಲು ಆಡಿಸ್ಕೊಳ್ಳೋಕ್ಕೆ, ಹಾಲು ಮಾಡ್ಕೊಳ್ಳೋಕ್ಕೆ ಕಾಯಿನ ತುರ್ಕೊಂಡಿದ್ದೀನಿ. ತುರ್ಕೊಂಡು ಇಟ್ಕೊಂಡಿದ್ದೆ. ಜಾರ್ಗೆ ಹಾಕ್ಕೊಳ್ಳೋಣ ಬನ್ನಿ. ಇದನ್ನ ಇದು ಎಳ್ನೀರು ವೇಸ್ಟ್ ಮಾಡೋದ್ಯಾಕೆ ಅಂತ ಇದನ್ನೇ ಹಾಕೋತಾ ಇದ್ದೀನಿ. ಒಂದು ಲೋಟ ಹಸು ಹಾಲು, ಅರ್ಧ ಲೋಟ ಹಾಕ್ಕೋತಾ ಇದ್ದೀನಿ. ಕಾಯಿಸಿಟ್ಟಿದ್ದೆ, ತುಂಬ ಟೇಸ್ಟ್ ಬರುತ್ತೆ ಅಂತ ಅರ್ಧ ಲೋಟ ಹಾಕ್ಕೊಂಡಿದ್ದೀನಿ. ಬೇಡ ಅನ್ನೋರು ನೀರೇ ಹಾಕ್ಕೋಬೋದು. ರುಬ್ಕೊಳ್ಳೋಣ ಬನ್ನಿ, ರಸ ತಗೊಳ್ಳೋಣ. ಆಗಿದೆ, ರಸ ಬರ್ತಾಯಿದೆ ನೋಡಿ. ಹಾಲು ಚೆನ್ನಾಗಿ ಬಂದಿದೆ. ಸುರ್ಕೋಬಾರ್ದು, ಕಾಯಿಸಿದ್ರೆ ಎಲ್ಲ ಒಳಗಡೆ ಬೀಳಬಾರ್ದು. ಹಾಗೆ ಸೋಸ್ಕೊಳ್ಳಿ ನಿಧಾನಕ್ಕೆ. ಅದನ್ನ ಫ್ರೆಶ್ ಮಾಡಿ ಹಾಲೆಲ್ಲ ಬರುತ್ತೆ. ಮತ್ತು ಎರಡನೇ ಬಾರಿ ರುಬ್ಕೊಳ್ಳೋಣ. ಎರಡನೇ ಬಾರಿ ರುಬ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಇವಾಗ ಹಳೆ ಮಿಕ್ಸಿ ಅಲ್ವಾ, ರಬ್ಬರ್ ಹೋಗಿದೆ, ಎಲ್ಲ ಚೆಲ್ಲೋಗ್ತಾಯಿದೆ. ನೀವೆಲ್ಲ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೊಸ ವೀಡಿಯೋ ಬಿಟ್ಟಿದ್ದೀನಿ. ಈಗ ಎರಡನೇ ಬಾರಿ ಸೋಸ್ಕೊತಾ ಇದ್ದೀನಿ.
ನಿಮ್ಮ ಬೆಂಬಲನೇ ನಮಗೆ. ಅದೆಲ್ಲ ಸ್ಪೂನಲ್ಲಿ ನೀಟಾಗಿ ತಗೊಳ್ಳಿ, ಹಿಂಡ್ಕೊಳ್ಳಿ. ಇನ್ನೊಂದು ಸತಿ ಸ್ಪೂನ್ ಹಾಕಿ ನೀಟಾಗಿ ಹಿಂಡಿ ರಸ ಎಲ್ಲ ತೆಗೀರಿ. ಸ್ವಲ್ಪ ಹಾಲು ಜಾಸ್ತಿ ಇದ್ದರೆ ಇನ್ನೂ ಟೇಸ್ಟ್ ಇರುತ್ತೆ ಅಂತ ನಾನು 3 ಬಾರಿ ಮಿಕ್ಸಿ ಮಾಡ್ತಿಲ್ಲ, 2 ಬಾರಿ ಮಾಡ್ಕೊತಿದ್ದೀನಿ. ನೀವು ಬೇಕಾದರೆ 3 ಬಾರಿ ಮಾಡ್ಕೊಳ್ಳಿ. ರೆಡಿಯಾಗಿದೆ. ಇದು ಚಟ್ನಿ ಮಾಡೋಕ್ಕೆ ಕಾಯಿ ಮುಕ್ಕಾಲು ಬಟ್ಲು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು 5-6, ಬೆಳ್ಳುಳ್ಳಿ ಎಷ್ಟು ಒಂದು 5-6, ಹುರ್ಗಡ್ಲ ಸ್ವಲ್ಪ ಹುರ್ಗಡ್ಲ ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹುರ್ಗಡ್ಲ ಜಾಸ್ತಿ ಹಾಕೋದ್ರೆ ಚೆನ್ನಾಗಿರಲ್ಲ. ಕಾಯಿ ತುರಿ ಜಾಸ್ತಿ ಇರಬೇಕು, ಹುರ್ಗಡ್ಲ ಸ್ವಲ್ಪ ಇರಬೇಕು. ಮತ್ತು ಸ್ವಲ್ಪ ಜೀರಿಗೆ ಚೆನ್ನಾಗಿರುತ್ತೆ. ಜೀರಿಗೆ ಹಾಕಿದರೆ, ಕರಿಬೇವು ಜೀರಿಗೆ ಹಾಕಿದ್ರೆ ಚಟ್ನಿ ಸೂಪರಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಗಟ್ಟಿ ಆದರೆ ಆಮೇಲೆ ನೀರು ಹಾಕ್ಕೋಬೋದು. ಬನ್ನಿ ರುಬ್ಕೊಳ್ಳೋಣ. ವಿಸಿಲ್ ಆಗಿದೆ, ತೆಗಿತಾ ಇದ್ದೀನಿ ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ಗಟ್ಟಿ ಇದೆ. ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಕಾಯಿ ಆಡಿಸಿದ್ನಲ್ಲ, ರಸ ತಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ಳೋಣ ಬನ್ನಿ. ಇಷ್ಟೇ ಹಾಕಿದ್ರೆ ಸಾಲಲ್ಲ, ಅಷ್ಟೇ ನೀರು ಕೂಡ ಹಾಕಬೇಕು. ನೀರು ತಗೊಂಡಿದ್ದೀನಿ, ಇವಾಗ ನೀರು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಹಾಗೆ ಮಿಕ್ಸ್ ಮಾಡಿ ಅದಕ್ಕೆ ಬರೋ ಗಂಟನೂ ಮಿಕ್ಸ್ ಮಾಡಿ ಸಾಕು. ಮತ್ತು ಇನ್ನೂ ಗಟ್ಟಿ ಇದೆ ಇದು, ಕಾಯಿ ಆಡಿಸಿರೋದು ರಸ ಇಲ್ಲ, ಅಷ್ಟೇ ಸಾಕು ಕಾಯಿ ಆಡಿಸಿರೋ ರಸ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡ್ರೆ ಸರಿಯಾಗುತ್ತೆ, ಅದಕ್ಕೆ ಬರುತ್ತೆ. ಮಿಕ್ಸ್ ಮಾಡಿ ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ.
ಮಿಕ್ಸ್ ಮಾಡಿ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಗ್ಯಾಸ್ ಹಚ್ಚಿ ರೆಡಿ ಮಿಕ್ಸ್ ಮಾಡಿ. ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆವಾಗಲೇ ಹಾಕಿದ್ವಲ್ವ. 3 ನಿಮಿಷ ಬೇಯಲಿ. ಗ್ಯಾಸ್ ಹಚ್ಚಿದ್ದೀನಿ. ಒಗ್ಗರಣೆಗೆ 3 ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, 3 ಸ್ಪೂನ್ ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ ಇವಾಗ. ಒಗ್ಗರಣೆಗೂ ಕೂಡ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಹಾಕೋಣ. ಕರಿಬೇವು ಹಸಿ ಹಸಿ ಕರಿಬೇವು ಹಾಕಬೇಕು, ಒಣಗಿರೋದೆಲ್ಲ ಹಾಕಕ್ಕೆ ಹೋಗಬೇಡಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಸೀಸೋಕೆ ಹೋಗ್ಬೇಡಿ ಒಗ್ಗರಣೆ. ಅಷ್ಟರಲ್ಲಿ ರೈಸ್ ಕೂಡ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ, ಬೆಂದಿರುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಒಗ್ಗರಣೆನ ಅದ್ರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ ಮೇಲೆ, ಉದುರಿಸ್ಕೊಳ್ಳಿ ಹಾಗೆ. ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಹೇಳ್ದಂಗೆ ಮಾಡ್ಕೊಂಡು ತುಂಬ ಟೇಸ್ಟ್ ಇದೆ. ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ತಿಂದು ನೋಡಿದೆ. ರೈಸ್ ಮತ್ತು ಚಟ್ನಿ ಹಾಕ್ಕೊಂಡು ಸಖತ್ತಾಗಿದೆ ಟೇಸ್ಟ್. ನನ್ನ ಮೊದಲನೇ ವಿಡಿಯೋ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಮೊಟ್ಟ ಮೊದಲ ವಿಡಿಯೋ.
ಮಾಡಿ ನೋಡಿ, ಮಾಡಿ ತಿನ್ನಿ, ಸೂಪರಾಗಿದೆ ಚಟ್ನಿ ಎಲ್ಲ. ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇದೆ ಚಟ್ನಿ, ಇಷ್ಟು ಗಟ್ಟಿ ಇರಬಾರ್ದು ರೈಸ್ಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ಹಾಕ್ಕೊಂಡು ತಿನ್ನಿ, ಸೂಪರಾಗಿದೆ ಚಟ್ನಿ ಮಾತ್ರ. ನಾನು ಹೇಳಿದ್ದೆಲ್ಲ ಹಾಕಿ ಸಖತ್ತಾಗಿರುತ್ತೆ ಟೇಸ್ಟ್. ರೆಡಿಯಾಗಿದೆ, ಗ್ಯಾಸ್ ಆಫ್ ಮಾಡಿದ್ದೀನಿ. ಒಗ್ಗಿ.